Guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಮತ್ತು ಊರಲ್ಲಿ ಟೂರ್ನಾಮೆಂಟ್ ಇದೆ, ಅದಕ್ಕೋಸ್ಕರ ಹಾಂ ಇಲ್ಲೇ ಇಲ್ಲೇ ಅದಕ್ಕೋಸ್ಕರ ನಾನು ಹೋಗ್ತಾ ಇದ್ದೀನಿ. ವಾಲಿಬಾಲ್ ಮ್ಯಾಚ್ ನೋಡೋಣ ಯಾರು ವಿನ್ ಆಗ್ತಾರೆ ಅಂತ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಇಲ್ಲಿಂದ ಕೂಡ ಮುಗ್ವಾ ಮುಗ್ವಾ ಟೀಮ್ ಕೂಡ ಇದೆ, ನನ್ನ ಹಸ್ಬೆಂಡ್ ಊರಿನ ಟೀಮ್ ಕೂಡ ಇದೆ, ಸಂಶಿ, ಎರಡೂ ಕೂಡ ನಮ್ಮ ಊರು. ಯಾರು ವಿನ್ ಆಗಿದ್ರು ಕೂಡ ನಾನು ತುಂಬ ಹ್ಯಾಪಿ ಆಗ್ತೀನಿ. ನೋಡೋಣ ಏನಾಗುತ್ತೆ ಅಂತ. ಇವಾಗ ನಾನು ಮೊದಲು ಹೊರಡ್ತೀನಿ, ಎಲ್ಲರೂ ಕೂಡ ನನಗೆ ವೇಟ್ ಮಾಡ್ತಾ ಇದ್ದಾರೆ, ಹೊರಡ್ತೀನಿ ಬೇಗ ಬೇಗ.
ದೂರದಿಂದ ಲೈಟಿಂಗ್ಸ್ ಎಲ್ಲ ಹೇಗೆ ಕಾಣ್ತಾ ಇದೆ ನೋಡಿ. ಬಂದು ರೀಚ್ ಆಗಿದ್ದೀನಿ ನಾನು ಟೂರ್ನಮೆಂಟ್ ನಡೆಯುವಂತಹ ಪ್ಲೇಸಲ್ಲಿ. ಹಾಗೆ ಈ ಥರ ಶಾಪ್ಗಳಿದ್ದಾವೆ, ಹಾಗೆ ಸನ್ಮಾನ ಕಾರ್ಯವನ್ನು ನಡೀತಾ ಇದೆ, ನೋಡ್ತಾ ಇರ್ಬೋದು. ನೋಡ್ಕೊಂಡು ಬನ್ನಿ, ನಾನು ಕೂಡ ನೋಡ್ತೀನಿ. ಊರಿನ ಜನ ಸಪೋರ್ಟ್ ಮಾಡಲಿಕ್ಕೆ ತುಂಬ ಅಂದರೆ ತುಂಬಾ ಜನ ಬಂದಿದ್ದಾರೆ. ಸುತ್ತಲೂ ಊರಿನ ಜನ ನಿಂತ್ಕೊಂಡಿದ್ದಾರೆ, ಕೂತ್ಕೊಂಡಿದ್ದಾರೆ. ಚೇರಿಲ್ಲ ಅಲ್ವಾ, ಹಾಗಾಗಿ ತುಂಬ ಜನರು ನಿಂತ್ಕೊಂಡಿದ್ದಾರೆ.
ನೆನಪಿನ ಕಾಣಿಕೆಯನ್ನ ನೀಡುವುದರ ಮೂಲಕ ಗೌರವಿಸಬೇಕಾಗಿ ತಮ್ಮ ನಿಮ್ಮೆಲ್ಲರ ಮುಂದೆ ಈ ಮೂಲಕ ಅನಾವರಣಗೊಂಡಿದೆ. ನಾಲ್ಕು ಪ್ರಶಸ್ತಿಗಳನ್ನ ಗೆಲ್ಲುವವರು ಯಾರು ಇನ್ನು ಕೆಲವೇ ಕ್ಷಣಗಳಲ್ಲಿ. ಹಾಗೆಯೇ ಇನ್ನು ಕೆಲವೇ ಕ್ಷಣಗಳಲ್ಲಿ ಹೊಡೆತಗಳ ಸದ್ದಾದರೆ ಈಗ ಪಟಾಕಿಗಳ ಸದ್ದು ನಿಮ್ಮ ಕಣ್ಣ ಮುಂದೆ. ಈ ಒಂದು ಪಂದ್ಯಾವಳಿಯ ಕ್ರೀಡಾಂಗಣದ ಉದ್ಘಾಟಕರಾಗಿ ಆಗಮಿಸಿರುವಂತ ಶ್ರೀಮತಿ ವಿದ್ಯಾ ಉದಯ್ ಮೇಸ್ತ, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಮುಗ್ವಾ ಅವರು ಈ ಒಂದು ಕಾರ್ಯಕ್ರಮವನ್ನ ನೆರವೇರಿಸಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಶುಭವಾಗಲಿ. ಈ ಒಂದು ವಾಲಿಬಾಲ್ ಪಂದ್ಯಾವಳಿಯು ಯಶಸ್ಸನ್ನ ಕಾಣಲಿ ಎಂದು ಆಶಿಸುತ್ತಾ ಕ್ರೀಡಾಂಗಣದ ಉದ್ಘಾಟನೆಯನ್ನ ಮಾಡಿದಂತ ಶ್ರೀಮತಿ ಗೋವಿಂದ ನಾಯ್ಕರವರು ಅತ್ಯುತ್ತಮವಾದ ಓಹೋ, ಆಡಿ ಗೆಲುವು ಸಾಧ್ಯ. ಅತ್ಯುತ್ತಮವಾದ ಟೇಕನ್ ಈ ಮೂಲಕ ಒಂದು ಅಂಕ ಮೂಲಕ ಗಗನದೆತ್ತರಕ್ಕೆ ಚೆಂಡು. ಅತ್ಯುತ್ತಮವಾದ ಸೆಟ್ಟಿಂಗ್, ಕೊಂಚದರಲ್ಲಿ ಎಡವಟ್ಟು. ನಲ್ಲಿ ಹಲವಾರು ಪಂದ್ಯಗಳನ್ನ ಆಡಿದಂತ ಹೆನ್ರಿ ಲಿಮಾ ಸರ್ ಅವರು ಅತ್ಯುತ್ತಮವಾದ ಸರ್ವಿಸ್. ಆಹಾ, ಉತ್ತಮವಾದ ಸೆಟ್ಟಿಂಗ್ ನೊಂದಿಗೆ. Wow, what a beautiful balance. ಆಹಾ, ಗಗನದೆತ್ತರಕ್ಕೆ ಚೆಂಡು, ಅತ್ಯುತ್ತಮ. ಏನೇನು ಕೆಲವೇ ಕ್ಷಣಗಳಲ್ಲಿ ಆಹಾ.
ಈ ಒಂದು ಪಂದ್ಯವು ಸಮಬಲದಲ್ಲಿ ಸಾಗುತ್ತಿದೆ. ಬೆಸ್ಟ್ ಅಟ್ಯಾಕರ್ ಆಗಿ ಆರೋನ್ ಜಾಯಲ್ ರಂಜಿತ್, ಹಾಗೆಯೇ ಆಲ್ರೌಂಡರ್ ಆಗಿ ಅಡಾಲ್, ಡಿಫೆನ್ಸಿವ್ ಆಗಿ ಅವಿಲ್ ಸಿಲ್ವನ್ ಒಂದು ಕಡೆ ಆದರೆ ಚೀನಾ ಗೋಡೆಯನ್ನೇ ಮೀರಿಸುವಂತ ಬ್ಲಾಕರ್ ಆಗಿ ಜಾಯ್ ಅಡಾಲ್ಫ್ ಇನ್ನೊಂದು ಕಡೆ. ಬರಲಿ ಜೋರಾದ ಚಪ್ಪಾಳೆ. ಅದೇ ರೀತಿ ವಾಲಿಬಾಲ್ ನ ಅತಿರಥ ಮಹಾರಥರನ್ನ ಒಳಗೊಂಡಿರುವಂತ ತಂಡ ಸೆಂಟ್ ಸೆಬಾಸ್ಟಿಯನ್ ತಂಡ. ನಿಮ್ಮ ಚಪ್ಪಾಳೆಯೇ ಅತ್ಯುತ್ತಮವಾದ ಬಹುಮಾನ. ಬಲ ಈ ಒಂದು ಪಂದ್ಯಾವಳಿಯಲ್ಲಿ ಗೆಲ್ಲುವವರು ಯಾರು ಹೇಳು ಮಹಾಬಲ. ಅತ್ಯುತ್ತಮವಾದ ಡ್ರಾ, ಉತ್ತಮವಾದ ಚಾಣಕ್ಯತನದ ಆಟ ಈ ಮೂಲಕ ಈ ಒಂದು ಪಂದ್ಯಾವಳಿಯಲ್ಲಿ. ಈ ಒಂದು ಪಂದ್ಯಾವಳಿಗೆ ನೋಂದಾವಣೆ ಶುಲ್ಕ ನೀಡದೇ ಇರುವಂತಹ ತಂಡದ ಆಟಗಾರರು ದಯವಿಟ್ಟು ನೋಂದಾವಣೆ ಶುಲ್ಕವನ್ನ ನೀಡುವುದರ ಮೂಲಕ ತಮ್ಮ ತಂಡದ ಹೆಸರನ್ನ ಖಾತ್ರಿ ಮಾಡಿಕೊಳ್ಳಿ.
ಮುಗ್ವಾ ಒಂದು ಟೀಮ್ ತುಂಬ ಸ್ಟ್ರಾಂಗ್ ಇದೆ, ಅದು ಫಸ್ಟ್ ಮ್ಯಾಚಲ್ಲಿ ವಿನ್ ಆಗಿದೆ. ಹಾಗೆ ಇದು ಮುಗ್ವಾ ಸೆಕೆಂಡ್ ಟೀಮ್ ಹಾಗೂ ಸಂಶಿ ಇವಾಗ ಆಟ ಆಡ್ತಾರೆ.
ಪುನಃ ರಾಯನ್ ಇವರಿಂದ ಉತ್ತಮ ಸರ್ವಿಸ್, ಉತ್ತಮ ಸರ್ವಿಸ್, ಉತ್ತಮ ಡ್ರಾಪಿಂಗ್ ಅಂತ ಹೇಳ್ಬೋದು. ಆದರೆ ಅಷ್ಟೇ ಕ್ವಿಕ್ ಆಗಿ ರಿಸೀವ್ ಮಾಡಿದ್ದಾರೆ ಬ್ರದರ್ಹುಡ್ ತಂಡ. ಉತ್ತಮ ಟೆಕ್ನಿಕ್ ಪಾಯಿಂಟ್ ಅನ್ನು ಗಳಿಸಲು ಪ್ರಯತ್ನ.
ತುಂಬಾ ಟೀಮ್ ಇತ್ತು, ಅವೆಲ್ಲ ಆಟ ಆಡಿ ಆಯಿತು. ಇವಾಗ ಸಂಶಿ ಹಾಗೂ ಸಿದ್ದಾಪುರ ಟೀಮ್ ಆಟ ಆಡ್ತಾ ಇದ್ದಾರೆ. ಇದರಲ್ಲಿ ಯಾರು ವಿನ್ ಆಗ್ತಾರೆ ಅವರು ಡೈರೆಕ್ಟಾಗಿ ಫೈನಲ್ಲಿಗೆ ಹೋಗ್ತಾರೆ. ಮುಗ್ವಾ ಟೀಮ್ ಆಲ್ರೆಡಿ ಫೈನಲ್ಲಿಗೆ ಹೋಗಿ ಆಯಿತು, ಸ್ಟ್ರಾಂಗ್ ಟೀಮ್. ಮುಗ್ವಾ ಜೊತೆ ಯಾರು ವಿನ್ ಆಗ್ತಾರೆ ನೋಡಿ, ಅವರಿವಾಗ ಹೋಗ್ತಾರೆ.
ಒಂದು ಕಡೆ ಹೊಡೆತ ಬಡಿತದ ಶಕ್ತಿಯಾಗಿರುವಂತ ವಿಜಯಿಯಾಗುವ ಮೂಲಕ ಸಂಶಿ ತಂಡ ಫೈನಲ್ಗೆ ಲಗ್ಗೆ ಇಟ್ಟಿದೆ. ಅದ್ಭುತವಾದಂತ ಪಂದ್ಯವಾಗಿತ್ತು. ಈಗ ನಡೆಯುವ
ಸಂಶಿ ಟೀಮ್ ವಿನ್ ಆಯಿತು. ಇವಾಗ ಡೈರೆಕ್ಟ್ ಫೈನಲ್ ಮ್ಯಾಚಿಗೆ ಮುಗ್ವಾ ಹಾಗೂ ಸಂಶಿ ಇದೆ. ಥರ್ಡ್ ಹಾಗೂ ಫೋರ್ತ್ ರ್ಯಾಂಕಿಗೋಸ್ಕರ ಸಿದ್ದಾಪುರ ಟೀಮ್ ಹಾಗೂ ಹಡಿನಬಾಳ್ ಟೀಮ್ ಆಟ ಆಡ್ತಾ ಇದ್ದಾರೆ. ಯಾರಿದ್ರಲ್ಲಿ ವಿನ್ ಆಗ್ತಾರೆ ಥರ್ಡಿಗೆ ಹೋಗ್ತಾರೆ, ಹಾಗೂ ಯಾರು ಸೋತ್ತಾರೆ ಅವರು ಡೈರೆಕ್ಟಾಗಿ ಫೋರ್ತಿಗೆ.
Siddapura team third ಬಂತು ಹಾಗೂ Hadinbal team fourth rank.
Good morning guys. ಫೈನಲಿಗೆ ಸಂಶಿ ಹಾಗೂ ಮುಗ್ವಾ ಎರಡು ಟೀಮ್ ಕೂಡ ಫೈನಲಿಗೆ ಹೋಗಿದೆ. ನೋಡೋಣ ವಿನ್ ಯಾರಾಗ್ತಾರೆ, ರನ್ನರ್ ಅಪ್ ಯಾರಾಗ್ತಾರೆ ಅಂತ. ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಅಫ್ಕೋರ್ಸ್ ನನ್ನ ಹಸ್ಬೆಂಡ್ ಊರಿಗೆ ನಾನು ಸಪೋರ್ಟ್ ಮಾಡೋದು. ಬಟ್ ಏನು ಬೇಜಾರು ಅಂತ ಹೇಳಿದರೆ, ಮುಗ್ವಾ ಟೀಮಲ್ಲಿ ನನ್ನ ತಾಯಿ ಊರು ಅನ್ನೋದಕ್ಕಿಂತ ನನ್ನ ತಮ್ಮ ಇದ್ದಾನೆ, ಅದಕ್ಕೋಸ್ಕರ ಸ್ವಲ್ಪ ಬೇಜಾರಾಗುತ್ತೆ. ನಾನು ಅವ್ರಿಗೆ ಸಪೋರ್ಟ್ ಮಾಡೋದು ರೀಸನ್ನೇ ಇದು, ನನ್ನ ತಮ್ಮ ಇದ್ದಾನೆ ಅಂತ ಅಷ್ಟೇ, ಅದನ್ನು ಬಿಟ್ಟು ಮತ್ತೇನಿಲ್ಲ. ಬಟ್ ಊರಿಗೆ ಸಪೋರ್ಟ್ ಮಾಡೋದು ಅಂತ ಹೇಳಿದರೆ ನನ್ನ ಸಂಶಿ ಟೀಮಿಗೆ.
ಆಟ ಆಡಬಲ್ಲಂತ ಅಡಲ್ಟ್ ಮತ್ತೊಂದು ಕಡೆ, ಇನ್ನೊಂದು ಕಡೆ ಮೆಲ್ಟನ್ ಅದರ ಆ ಕಡೆ ಆರೋನ್ನ
ಯಾರು ವಿನ್ ಆಗ್ತಾರೆ ಅಂತ ನಾನು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ಹಾಗೆ ನೀವು ಕೂಡ ಈ ಮ್ಯಾಚ್ ನೋಡಿ. ಸ್ವಲ್ಪನೇ ಹಾಕ್ತೀನಿ ಕ್ಲಿಪ್ಪು, ಜಾಸ್ತಿ ಹಾಕಲ್ಲ, ತುಂಬ ಲಾಂಗ್ ಆಗುತ್ತಲ್ವ, ಅದಕ್ಕೋಸ್ಕರ. ಹಾಗೆ ಅವರಿಗೆ ಇವಾಗ ವಿಶನ್ನು ಮಾಡ್ತಾ ಇದ್ದಾರೆ.
ಸಂಶಿ ತಂಡ ನಂಬರ್ ಏಳರ ಮೇಲೆ ಗಮನವಿಡಿ. ಈತ ಪಂದ್ಯದ ಗತಿಯನ್ನ ಬದಲಿಸಬಲ್ಲವ ಸಾಂಬ.
ಕೀರ್ತನ್ ಕೀರ್ತನ್
ಅದೇ ರೀತಿ
ಇದೇ ಬರಿಲ್ಲ.
The Brotherhood ತಂಡದಲ್ಲಿ ಹೊಡೆತ ಬಡಿತಗಳ ತಡೆತವನ್ನ ತಡೆಯುವಂತ ಆಟಗಾರರ ತಂಡೇ ಇದೆ. ಸಟ್ಪಟ್ ಡುಡು. ಈಗ ಬಿರುಸಿನ ಫೈಟ್. ಎಸ್, ಬರಲಿ ನೆಲಕ್ಕಪ್ಪಳಿಸುವಂತ ಹೊಡೆತ. ಎಸ್, ಅದ್ಭುತವಾದ ಹೊಡೆತ, ಸುಂದರಾಂಗ Adolf. Yes, seven ten. Yes, what a beautiful service. ಆಹಾ, ಏಟ್ ಈಚ್.
Eleven eight
First time I'm team
twelve eight champion ಆಗಿ ಹೊರಹೊಮ್ಮಿದ. ಅದೇ ರೀತಿ the brotherhood ತಂಡ ರನ್ನರ್ಸ್ ಅಪ್ ಆಗಿ ಅತ್ಯುತ್ತಮವಾದ ಪೈಪೋಟಿಯನ್ನ ಹೊಡೆತಕ್ಕೂ ಸೈ, ತಡೆತಕ್ಕೂ ಸೈ. One and only Addu alias Adol.
हांव तेका नाटकां पळटा.
Zero ಐದರ ಅತ್ಯುತ್ತಮ ಆಟಗಾರ. ಇದೆರಡು
ಇವನೇ ನನ್ನ ತಮ್ಮ. ಇವನಿಗೋಸ್ಕರನೇ ನಾನು ಯಾವತ್ತೂ ಕೂಡ ಮುಗ್ವಾ ಟೀಮಿಗೆ ಸಪೋರ್ಟ್ ಮಾಡೋದು.
ಲೋಹೆ ಉತ್ತಮವಾಗಿ ಸೆಟ್ ಮಾಡುವುದರ ಮೂಲಕ ಮೆಲ್ಟನ್ ಹಾಗೂ ಉತ್ತಮವಾಗಿ ಆಡಿಸಿದ ಆಟಗಾರ. ನಾಲ್ಕನೇ ಸ್ಥಾನವನ್ನ ಪಡೆದುಕೊಂಡಂತ ತಂಡ ಸೆಂಟ್ ಫ್ರಾನ್ಸಿಸ್ ಅಸಿಸಿ ಹಡಿನಬಾಳ ತಂಡ. ಬರಲಿ ಜೋರಾದ ಚಪ್ಪಾಳೆ. ಈ ಒಂದು ಪಂದ್ಯಾಟದಲ್ಲಿ ಅತ್ಯುತ್ತಮವಾದ ಫೈಟಿಂಗ್ ಸ್ಪಿರಿಟ್ ನೊಂದಿಗೆ ಪ್ರಜ್ವಲ್ ಮುಖದಲ್ಲಿ ಮಂದಹಾಸವೋ ಮಂದಹಾಸ. ಹೋಲಿ ರೋಸರಿ ಸಿದ್ದಾಪುರ ತಂಡ ಕೂಡ ಪ್ರಶಸ್ತಿಯನ್ನ ತೆಗೆದುಕೊಳ್ಳಬೇಕು. ಅವರಿಗೂ ಬರಲಿ ಜೋರಾದ ಚಪ್ಪಾಳೆ. ಅತ್ಯುತ್ತಮವಾದ ಹೊಡೆತಗಳನ್ನು ಹೊಡೆಯಬಲ್ಲಂತ ಸೆಲ್ಟನ್ ಕ್ಲಿಂಟನ್ ಅತ್ಯುತ್ತಮವಾದ ಆಟಗಾರರನ್ನ ಹೊಂದಿರುವಂತಹ ತಂಡ ನಡೆಸಿಕೊಡುತ್ತಿರುವಂತಹ ಮಹನೀಯರಿಗೆ ಧನ್ಯವಾದಗಳು. ಅತ್ಯುತ್ತಮವಾದ ಆಟದ ಮುಖೇನ ತೃತೀಯ ಬಹುಮಾನವನ್ನ ಪಡೆದುಕೊಂಡಿದೆ ತಂಡ. ಸ್ಥಳೀಯ ತಂಡ the brotherhood ಗೆಳೆಯರ ಬಳಗ ಮುಗ್ವಾ. ಈ ಒಂದು ತಂಡಕ್ಕೂ ಕೂಡ ಬರಲಿ ಜೋರಾದ ಚಪ್ಪಾಳೆ. ಎಲ್ಲ ಸರ್ವ ಸದಸ್ಯರು ಕೂಡ ಪಂದ್ಯಾವಳಿಯಲ್ಲಿ ರನ್ನರ್ ಅಪ್ ಆದ ಸಾರ್ಥಕತೆ. ಪೀಟರ್ ರಾಕ್ಸ್ ಕುವೈತ್ನಲ್ಲಿ ಹೋಗಿ ಎಂದು ತೋರಿಸಬಹುದು.
सांगता सांगता. बरें, हांव सांगता.
Where is Ranjit?
हळणे गे मामीन फोन कर करता खंय गे.
ರಂಜಿತ್ ಜೋಜೋ ಅತ್ಯುತ್ತಮವಾದ ಪ್ರದರ್ಶನದ ಮುಖೇನ ಈ ಒಂದು ಪಂದ್ಯಾವಳಿಯ ರನ್ನರ್ಸ್ ಅಪ್ ಆಗಿ ಹೊರಹೊಮ್ಮಿದ ನೈಜ ಹೊಡೆತಗಳ ಮೂಲಕ, ತಡೆತಗಳ ಮೂಲಕ. ಬರಲಿ ಜೋರಾದ ಚಪ್ಪಾಳೆ. ಸಟ್ಪಟ್ ಡುಡು. ನೈಜ ಚಾಂಪಿಯನ್ ಆಗಿ ಹೊರಹೊಮ್ಮಿದ ತಂಡ ಸಂಶಿ ತಂಡ. ಬರಲಿ ಜೋರಾದ ಚಪ್ಪಾಳೆ. ಶಾಂಬ ಮೆಲ್ಟನ್ ಲೋಹಿತ್ ಎನ್ನುವಂತ ಘಟಾನುಘಟಿಗಳನ್ನ ಹೊಂದಿರುವಂತ ತಂಡ ಅದ್ಭುತವಾದ ಆಟದ ಮುಖೇನ ಈ ಒಂದು ಪಂದ್ಯಾವಳಿಯನ್ನ ಗೆದ್ದುಕೊಂಡಿದೆ. ಇವರ ಹಾದಿ ಸುಲಭವಾಗಿ ಏನೂ ಇರಲಿಲ್ಲ. ಯಾಕೆಂದರೆ ಇಪ್ಪತ್ತೈದು ಅಂಕದ ಪಂದ್ಯವನ್ನ ಮೂವತ್ತಕ್ಕೆ ಏರಿಸಿಕೊಂಡು ಹೋದ ತಂಡ ಈ ಒಂದು ತಂಡ. ಎಲ್ಲೆಲ್ಲೂ ಸಾಂಬ, ಮುಂದಿನ ಪಂದ್ಯಾವಳಿಯಲ್ಲೂ ಈತನನ್ನು ಕಾಂಬ. ಈ ಒಂದು the Brotherhood Club Mugwa season ಎರಡರ ಕಾರವಾರ ಧರ್ಮಪ್ರಾಂತ್ಯ ಮಟ್ಟದ ಚಾಂಪಿಯನ್ಗಳ ಚಾಂಪಿಯನ್ ಆಗಿ ಹೊರಹೊಮ್ಮಿದ ತಂಡ the brotherhood club Mugwa ಇವರ ಆಶ್ರಯದಲ್ಲಿ ನಡೆದಂತ ಪಂದ್ಯಾವಳಿಯಲ್ಲಿ ಚಾಂಪಿಯನ್ ಆದಂತ ತಂಡ ಸಂಶಿ ತಂಡ. ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮವನ್ನ ನಡೆಸಿಕೊಟ್ಟಂತ ಎಲ್ಲ ಗಣ್ಯರಿಗೂ ಧನ್ಯವಾದಗಳು. ಹಾಗೆಯೇ ಈ ಒಂದು ಎಲ್ಲರಿಗೂ ಶುಭ ಕೋರುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಚುಕ್ಕಿಯನ್ನ ಇಡುತ್ತಿದ್ದೇವೆ. ನಾನು ನಿಮ್ಮವ ಮಂಜುನಾಥ್ ಗೌಡ ಹೊಸಪಟ್ಟಣ. ಯಾವುದೇ ರೀತಿಯ
ನೋಡಿದ್ರಲ್ವಾ ಮ್ಯಾಚ್ ಯಾವ ಥರ ಇತ್ತು ಅಂತ. ಸ್ವಲ್ಪ ಸ್ವಲ್ಪ ವೀಡಿಯೋಸನ್ನು ನಾನು ಹಾಕಿದ್ದೀನಿ, ಜಾಸ್ತಿ ಹಾಕಿಲ್ಲ, ಯಾಕಂತ ಹೇಳಿದರೆ ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಅಂತ. ಹಾಗೆ ಮುಗ್ವಾ ಟೀಮ್ ಹಾಗೂ ಸಂಶಿ ಟೀಮ್ ತುಂಬಾ ಟಫ್ ಆಗಿತ್ತು. ಸಂಶಿ ಟೀಮ್ ವಿನ್ ಆದರೂ ಹಾಗೆ ಮುಗ್ವಾ ಟೀಮ್ ರನ್ನರ್ ಅಪ್ಪು. ತುಂಬಾ ಹ್ಯಾಪಿ ಇದ್ದೀನಿ ಇವತ್ತು. ಊರಲ್ಲಿ ಎಲ್ಲ ಮೂಲೆ ಮೂಲೆಯಲ್ಲಿ ಫುಲ್ ಸೌಂಡೇ ಸೌಂಡ್, ವಿನ್ ಆಗಿದ್ದಾರೆ ವಿನ್ ಆಗಿದ್ದಾರೆ ಅಂತ. ಹಾಗೆ ತುಂಬ ದಿನದಿಂದ ನಾನು ಕೂಡ ನೋಡ್ತಾ ಇದ್ದೀನಿ ಇದ್ದೀನಿ ಯಾಕಂತ ಹೇಳಿದರೆ ಇತ್ತೀಚೆಗೆ ನಾನು ಚರ್ಚ್ ಸೈಡಲ್ಲಿ ಹೋಗೋದು ತುಂಬ ಜಾಸ್ತಿ. ದಿನಾಲು ಪ್ರಾಕ್ಟೀಸ್, ಒಂದು ದಿನ ಬಿಡ್ದೇನೆ. ತುಂಬ ಇವಾಗ ಟಫ್ ಇದ್ದಾರೆ ಅಂತ ಹೇಳ್ಬಹುದು ಸಂಶಿ ಟೀಮ್. ಹಾಗೆ ವಿನ್ ಆಗಿದ್ದಾರೆ.
ತುಂಬ ಹ್ಯಾಪಿ. ಕಪ್ಪೆಲ್ಲ ಕೊಡೋ ತನಕ ನಾನು ನಿಂತ್ಕೊಂಡಿದ್ದೆ. ನಂತರ ಇವಾಗ ಮನೆಗೆ ಬಂದಿದ್ದೀನಿ. ಇವಾಗ ಹೋಗ್ಲಿಕ್ಕಿದೆ ಮನೆಗೆ. ಹೊನ್ನಾವರದಲ್ಲಿ ಸ್ವಲ್ಪ ಕೆಲಸ ಉಂಟು, ಅವೆಲ್ಲ ಮುಗಿಸ್ಕೊಂಡು ನಂತರ ಮನೆಗೆ ಹೋಗ್ತೀನಿ. ಈ ವ್ಲಾಗನ್ನು ನಾನು ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care. Match ನೋಡಿ ಎಂಜಾಯ್ ಮಾಡಿ.